Gangaraj life style ಬ್ಲಾಗ್ಗೆ ಸುಸ್ವಾಗತ ಫ್ರೆಂಡ್ಸ್. ನೋಡಿ, ಇವಾಗ ಪ್ರಸನ್ನ ಆಂಜನೇಯ ಸ್ವಾಮಿ, ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನದಕ್ಕೆ ಬಂದಿದ್ದೀವಿ. ಇಲ್ಲೊಂದು ಕ್ಯಾಟ್ರಿಂಗ್ ಬಾಡಿಗೆ ಇರೋದ್ರಿಂದ ಇಲ್ಲಿಗೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಬಂದು HMT quarters ಒಳಗಡೆ ಇರುವ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನ ವಿತ್ ಚೌಟ್ರಿ. ಇದಕ್ಕೆ ನಾನು ಕ್ಯಾಟ್ರಿಂಗ್ ಬಾಡಿಗೆ ಬಂದಿದ್ದೇನೆ. ಇದು ನೋಡಿ ಫ್ರೆಂಡ್ಸ್, ಇವಾಗ ಅನ್ಲೋಡ್ ಗಾಡಿ ಒಳಗಡೆಯಿಂದ ಅನ್ಲೋಡ್ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಐಟಮ್ಸ್ ಎಲ್ಲ ತೊಗೊಂಡೋಗಿ ಹಾಕ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಂಥ ಸಿಟಿ ಒಳಗೆ ಏನು ಹಳ್ಳಿ ಇದ್ದಂಗಿದೆ, ವಾತಾವರಣ ಎಲ್ಲ ಚೆನ್ನಾಗಿದೆ, ದೇವಸ್ಥಾನವನ್ನು ಚೆನ್ನಾಗಿ ಮಾಡಿದ್ದಾರೆ. ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನ ತುಂಬ ತುಂಬ ಚೆನ್ನಾಗೈತೆ. ಅಲ್ಲೇ ಚೌಟ್ರಿನೂ ಒಳಗಡೆ ಚೌಟ್ರಿ ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ಒಳಗಡೆ ಎಲ್ಲ ಚೌಟ್ರಿ ತುಂಬ ಚೆನ್ನಾಗೈತೆ. ಇದು ಮಂಗಳವಾರದ ವಿಡಿಯೋ. ಫಂಕ್ಷನ್ ಬಂದು ಬುಧವಾರ. ಈಗ ಐಟಮ್ಸ್ ಎಲ್ಲ ನಾನು ಮಂಗಳವಾರ ಹಾಕಿದ್ದೀನಿ. ಆವಾಗ ಒಳಗಡೆ ದರ್ಶನ ಮಾಡ್ಸೋಕ್ಕೆ ಆಗಲಿಲ್ಲ, ಯಾಕಂದರೆ ನಾನು ಬಂದಿರೋ ಟೈಮಲ್ಲಿ ಕ್ಲೋಸ್ ಆಗಿತ್ತು ದೇವಸ್ಥಾನ. ಹಂಗಾಗಿ ದೇವಸ್ಥಾನ ತೋರ್ಸೋಕೆ ಒಳಗಡೆ ದರ್ಶನ ಮಾಡ್ಸೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಅಭಯ ಪ್ರಸನ್ನ ಆಂಜನೇಯ ಸ್ವಾಮಿಯ ಭಕ್ತಾದಿಗಳು ಯಾರಿದ್ದಾರೋ ಈ ವಿಡಿಯೋವನ್ನು ನೋಡಿ ಒಂದು ಲೈಕ್ ಕೊಟ್ಟು, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನು ಶೇರ್ ಮಾಡಿ. ಇದು ಬಂದು HMT quarters ಒಳಗಡೆ ಇರುವ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನ. ನೋಡಿ, ಇವಾಗ ಗಾಡಿಯಿಂದ ಎಲ್ಲ ಅನ್ಲೋಡ್ ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಕ್ಯಾಟ್ರಿಂಗ್ ಓನರು. ಲೋಡು ಅನ್ಲೋಡಿಂಗ್ ಎಲ್ಲ ಅವರೇ ಮಾಡ್ಕೊಂಬರ್ತಾರೆ ನಮ್ಮ ಜೊತೆಯಲ್ಲಿ. ಏನಾರ ಆ ಥರ ಇಲ್ಲ, ಒಳ್ಳೆ ಮನುಷ್ಯರು ಫ್ರೆಂಡ್ಸ್. ಅಡುಗೆನೂ ತುಂಬ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರ್ತದೆ ಅಂದರೆ ಹೇಳ್ಕೊಳಕ್ಕೆ ಆಗಲ್ಲ, ಯಾಕಂದರೆ ನಾವು ತಿಂದಿದ್ದೀವಲ್ಲ, ಹಂಗಾಗಿ ಅಡುಗೆನೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಒಳ್ಳೆ ಮನುಷ್ಯರು. ನೋಡಿ ಫ್ರೆಂಡ್ಸ್, ಎಲ್ಲ ಐಟಮ್ಸ್ ಎಲ್ಲ ಇಳಿಸ್ತಾ ಇದ್ದೀವಿ ಇವಾಗ. ಇದು ಮಂಗಳವಾರದ ಬ್ಲಾಗು. ತುಂಬ ಚೆನ್ನಾಗೈತೆ ಫ್ರೆಂಡ್ಸ್ ದೇವಸ್ಥಾನ ಮಾತ್ರ. ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ ಚೌಟ್ರಿ ಎಲ್ಲ ಚೆನ್ನಾಗೈತೆ ಒಳಗಡೆ. ನೋಡಿ ಫ್ರೆಂಡ್ಸ್, ಬಂದು ದೇವರ ದರ್ಶನಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ. ನೋಡಿ ಬನ್ನಿ ಹಂಗೆ ಇವಾಗ ಆಯಿತು, ಒಳಗಡೆ ಹೋಗೋಣ. ಇದು ಬುಧವಾರದ ಬ್ಲಾಗು. ನಾನು ಚೌಟ್ರಿ ಒಳಗಡೆ ಬಂದೆ. ನಾನು ಬರಬೇಕಾದ್ರೆ ಸ್ವಲ್ಪ ಎಲ್ಲ ಊಟ ಎಲ್ಲ ಕಾರ್ಯಕ್ರಮ ಮುಗಿದೋಗಿತ್ತು. ನಾನು ಸ್ವಲ್ಪ ಲೇಟಾಗಿತ್ತು ಬಂದಿತ್ತು.
ನಿನ್ನೆ ಮೊನ್ನೆ ಬಂದಾಗೂ ಹಂಗೆ ಆಯಿತು, ಇವತ್ತು ಒಂದು ಸ್ವಲ್ಪ ಲೇಟಾಗಿ ಬಂದೆ. ಚೌಟ್ರಿ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಒಳಗಡೆ ಎಲ್ಲ ಫುಲ್ಲು ಚೌಟ್ರಿ ಚೆನ್ನಾಗೈತೆ. ನೋಡಿ ಫ್ರೆಂಡ್ಸ್, ನಾವು ಬಂದಾಗೆಲ್ಲ ಮುಗಿದೋಗಿತ್ತು. ಇವರೇ ಫ್ರೆಂಡ್ಸ್ ನೋಡಿ ಫಂಕ್ಷನ್ ಮಾಡಿಸಿದ್ದು, ಒಳ್ಳೆ ಮನುಷ್ಯರು. ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಫಂಕ್ಷನ್ ಮಾಡಿಸಿದ್ರು. ತುಂಬ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ ಅಂತ ಕೇಳ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.